ಏನು ಮೊನ್ನೆ ಇಪ್ಪತ್ತೆಂಟನೇ ತಾರೀಕು ಡಿ ಸಿ ಸಿ ಬ್ಯಾಂಕಿನ ನಿರ್ದೇಶಕ ಸ್ಥಾನಕ್ಕೆ ನಾನು ನಿಂತಿದ್ದೆ ಮತ್ತು ಈ ತಾಲೂಕಿನ ಶಾಸಕರು ನಿಂತಿದ್ದರು. ಆದರೆ ಈ ಡಿ ಸಿ ಸಿ ಬ್ಯಾಂಕಿನ ನಿರ್ದೇಶಕರ ಸ್ಥಾನಕ್ಕೆ ಸುಮಾರು ವರ್ಷಗಳಿಂದ ಏನು ನಡೆದು ಬಂದಿತ್ತು ಅಂದರೆ, ಎಲ್ಲೋ ಒಂದು ಕಡೆ ಅನೇಕ ವರ್ಷಗಳಿಂದ ಸಹಕಾರ ಸಂಘಗಳನ್ನು ಕಟ್ಟಿ ಬೆಳೆಸಿ ಬಂದಂಥವ್ರು ಆ ನಿರ್ದೇಶಕ ಸ್ಥಾನಕ್ಕೆ ಹೋಗೋರು. ಕೆಲವೊಂದು ಸರಿ ಅವಿರೋಧ ಆಯ್ಕೆ ಆಗೋದು, ಕೆಲವೊಂದು ಸರಿ ಅವರವರೊಳಗೆ ಅಲ್ಲೆಲ್ಲಾದ್ರೂ ನಿಂತು ಅಪ್ಲಿಕೇಶನ್ ಹಾಕೋದು, ಸಣ್ಣ ಪ್ರಮಾಣದಲ್ಲಿ ಆ ಹಂತದಲ್ಲಿ ಚುನಾವಣೆ ನಡೆಯೋದು. ಆದರೆ ಈ ಬಾರಿ ಎಲ್ಲೋ ಒಂದು ಕಡೆ ಈ ತಾಲೂಕಿನ ಶಾಸಕರು ಯಾವ ಕಾರಣಕ್ಕೋಸ್ಕರ ನಾನು ಅವರು ಸ್ಪರ್ಧೆ ಮಾಡಬೇಕು ಅಂತೇಳಿ ಯಾವ ಥರ ಯೋಚನೆ ಮಾಡಿ ನಿಂತರು ಅಂತ ಗೊತ್ತಿಲ್ಲ. ಆದರೆ ಯಾರನ್ನೂ ಸಹ ಅನೇಕ ಜನ ಒಟ್ಟು ಮೂವತ್ತು ಸೊಸೈಟಿಗಳಿದ್ದವು, ಅದರಲ್ಲಿ ಅನೇಕ ಜನ ಪಾಪ ಮೂವತ್ತು ನಲವತ್ತು ವರ್ಷದಿಂದ ಕಟ್ಟಿ ಬೆಳೆಸಿ ಬಂದಂಥ ಅನುಭವಸ್ಥರು ಇದ್ದರು. ಆ ಅನುಭವಸ್ಥರನ್ನ ಯಾರನ್ನಾರು ಒಬ್ಬರು ಶಾಸಕರು ಜವಾಬ್ದಾರಿ ಸ್ಥಾನದಲ್ಲಿದ್ದಂಥವ್ರು ಯಾರನ್ನಾರು ಒಬ್ಬರು ಅವರೇ ಒಂದು ಮೀಟಿಂಗ್ ಕರೆದು, ಇಲ್ಲ ನೀವು ಈ ರೀತಿ ಯಾರು ಒಬ್ಬರು ಹೋಗ್ರಿ, ಚುನಾವಣೆ ಬೇಡ ಅಂತೇಳಿ ಆಯ್ಕೆ ಮಾಡಿ ಕಳಿಸ್ಬೇಕಾಗಿತ್ತು. ಆದರೆ ಅದನ್ನು ಬಿಟ್ಟು ತಾ ನಾನೇ ಅಭ್ಯರ್ಥಿ ಆಗಬೇಕು ಅಂತ ಹೇಳಿ ಅಲ್ಲಿ ಮಾಲ್ವೆಯಲ್ಲಿ ಒಬ್ಬ ನಿರ್ದೇಶಕರನ್ನ ರಾಜೀನಾಮೆ ಕೊಡಿಸಿ ತಾವು ಅದನ್ನು ಡೈರೆಕ್ಟರ್ಶಿಪ್ ತಗೊಂಡು ನಂತರ ಡೆಲಿಗೇಷನ್ ತಗೊಂಡು ಅವರು ಚುನಾವಣೆ ನಿಂತರು. ಆ ಚುನಾವಣೆ ನಿಂತಂಥ ಸಂದರ್ಭದಲ್ಲಿ ಅನೇಕ ಜನ ಪಾಪ ಅನುಭವಿಸಿದ್ರು, ನಾನು ಅಪ್ಲಿಕೇಶನ್ ಹಾಕಬೇಕು, ನಾನು ಡಿ ಸಿ ಸಿ ಬ್ಯಾಂಕಿನ ನಿರ್ದೇಶಕ ಸ್ಥಾನಕ್ಕೆ ಅಂತ ಇದ್ದರು. ನಮ್ಮ ರವಿಗೌಡರು ಇದ್ದರು, ಖಂಡಿಕ ರಮೇಶ್ ಅಂಗಡಿ ಇದ್ದರು, ಮುಂಚಿನ ಹುಲಿಮನೆ ವೆಂಕಟೇಶಣ್ಣ ಇದ್ದರು, ಅನೇಕ ಜನ ಇದ್ದರು, ಅಭಿಮನೇರಿ ಆನಂದ ಅವರಿದ್ದರು. ಆದರೆ ಅವ್ರನ್ನೆಲ್ಲರನ್ನೂ ಸಹ ನಾನು ಶಾಸಕ ನಿಲ್ತಾ ಇದ್ದೀನಿ, ತಾವು ಯಾರು ಅಪ್ಲಿಕೇಶನ್ ಹಾಕ್ಬಾರ್ದು ಅಂತೇಳಿ ಅವರಿಗೆ ಹೆದರಿಸಿ ನಾನು ನನ್ನ ವಿರೋಧ ಮಾಡಬೇಕು ಅಂತೇಳಿ ಅವ್ರು ಯಾರನ್ನೂ ಸಹ ಅಪ್ಲಿಕೇಶನ್ ಹಾಕೋ ರೀತಿಯಲ್ಲಿ ಬೆದರಿಕೆ ಹಾಕಿ, ನೀವು ಸಹ ಅದು ಬೆದರಿಕೆ ಹಾಕೋದ್ರ ಜೊತೆ ನೀವು ಸಹ ನಮ್ಮ ಜೊತೆಗೆ ಬರಬೇಕು ಅಂತೇಳಿ ಇದು ನಾಮಿನೇಷನ್ ಕೊಡೋ ಟೈಮಲ್ಲಿ ಸಂದರ್ಭದಲ್ಲಿ ಕರ್ಕೊಬಂದರು.
ಆಚಾರ ಹತ್ರ ಐತೆ ನೋಡ್ರಿ.
ಆದರೆ ನಮಗೆ ಸಾಕಷ್ಟು ಜನ ಪಾಪ ಹೇಳಿ ಎಲ್ಲೋ ಒಂದು ಕಡೆ ಈ ಸಹಕಾರ ಸಂಘಗಳು ಹಾಳಾಗ್ತವೆ, ಇವ್ರಿಗೆ ಯಾವ ಅನುಭವ ಐತೆ ಅಂತೇಳಿ ಈ ರೀತಿಯ ಸ್ಥಾನಕ್ಕೆ ನಿಲ್ಲಕ್ಕೆ ಹೊರಟಿದ್ದಾರೆ, ಎಷ್ಟು ಸಹಕಾರ ಸಂಘದಲ್ಲಿ ಎಷ್ಟು ವರ್ಷ ಸರ್ವಿಸ್ ಇದೆ, ಎಷ್ಟು ಸಹಕಾರ ಸಂಘಗಳನ್ನು ನಡೆಸಿ ಬಂದಿದ್ದಾರೆ ಅನ್ನೋದು ಒಂದು ಚರ್ಚೆ ಪ್ರಾರಂಭ ಆಯಿತು.
ಆಚಾರ ಹತ್ರ.
ಹಾಗಾಗಿ ಇನ್ನೇನು ಮಾಡೋದು, ಅವ್ರ ಎದುರುಗಡೆ ಯಾರೂ ಸಹ ಅಪ್ಲಿಕೇಶನ್ ಹಾಕದಂಥ ಸ್ಥಿತಿ ಬಂದಾಗ ನಮ್ಮಲ್ಲೆಲ್ಲ ನಾವು ಕೂತ್ಕೊಂಡು ನಮ್ಮ ಪಕ್ಷದ ನಾಯಕರುಗಳ ಜೊತೆಯಲ್ಲಿ ಮತ್ತು ಸಹಕಾರ ಭಾರತಿಯವರ ಜೊತೆಗೆ ಚರ್ಚೆ ಮಾಡಿ, ನಮ್ಮ ಸ್ಥಳೀಯವಾಗಿ ಮುಖಂಡರುಗಳ ಹತ್ರ ಚರ್ಚೆ ಮಾಡಿ ಆ, ಇಲ್ಲ, ಇದು ಈ ರೀತಿ ಬಿಟ್ಟರೆ ಸಹಕಾರ ಸಂಘಗಳು ಮುಂದಿನ ದಿನಗಳಲ್ಲಿ ಅಧೋಗತಿ ಹೋಗುತ್ತೆ ಅನ್ನೋ ಕಾರಣಕ್ಕೆ ಅಪ್ಲಿಕೇಶನ್ ನಾನು ಸಹ ಹಾಕಿದ್ದೆ, ಆ, ಎಲ್ಲರ ಸಲಹೆ ಪಡೆದು. ಆದರೆ ತದನಂತರ ಇವ್ರು ಮಾಡಿದ ಏನಪ್ಪ ಅಂದರೆ, ಸುಮಾರು ಅಧಿಕಾರಿಗಳು ಬಿಟ್ಟು, ಸೂಪರ್ವೈಸರ್ಗಳನ್ನು ಬಿಟ್ಟು, ಆ ಅದೇ ಡೆಲಿಗೇಷನ್ ಯಾರು ತಗೊಂಡಾರೆ ಅವರಿಗೆಲ್ಲ ಒತ್ತಡ ಹಾಕಿ, ತಾವು ಮೂರು ದಿವಸ ಮುಂಚೆ ನಮ್ಮ ಜೊತೆಗೆ ಬರಬೇಕು ಅಂತ ಅಷ್ಟು ಬರಬೇಕು ಅಂತೇಳಿ ಒತ್ತಡ ಹಾಕಿ, ಮೂರು ದಿವಸ ಚುನಾವಣೆಗಿಂತ ಮುಂಚೆ ಮೂರು ದಿವಸ ಮುಂಚೆ ರೆಸಾರ್ಟಿಗೆ ಕರ್ಕೋದ್ರು. ನಂತರ ಶಿವಮೊಗ್ಗದಲ್ಲಿ ಎರಡು ದಿವಸ ಲಾಡ್ಜಲ್ಲಿ ಇಟ್ಕೊಂಡ್ರು. ಆದರೆ ಎಲ್ಲ ಒಂದು ಕಡೆ ಅವ್ರ ಉದ್ದೇಶ ಏನಿತ್ತು ಅಂದರೆ, ನನ್ನ ವಿರುದ್ಧ ಯಾರು ಅರ್ಜಿನೇ ಹಾಕಬಾರ್ದು, ಅರ್ಜಿ ಹಾಕ ಹಾಕ್ತಂತರಿಗೆ ಅರ್ಜಿ ಹಾಕಿದ್ರೆ ಒಂದೇ ಓಟ್ ಹಾಕ್ಸ್ಬೇಕು ಅನ್ನೋದು ಅವರ ಒಂದು ಅಧಿಕಾರದ ದಬ್ಬಾಳಿಕೆ, ಹಣದ ಬಲ ಮತ್ತು ತೋಳ್ಬಲ. ಈ ರೀತಿಯ ಮಾಡಿ ಎಲ್ಲರನ್ನೂ ಹೆದರಿಸಿ ನಾನು ಓಟ್ ಹಾಕ್ಸ್ಬೇಕು ಅಂತೇಳಿ ಅವ್ರ ಚಿಂತನೆ ಇತ್ತು. ಆದರೆ ಮೂರ್ನಾಲ್ಕು ದಿವಸದಿಂದ ರೆಸಾರ್ಟು ಲಾಡ್ಜಲ್ಲಿ ಇಟ್ಕೊಂಡ್ರು ಸಹ ಇವತ್ತು ನಮಗೆ ಹದಿನಾಲ್ಕು ಓಟು, ಆ, ನನ್ನ ಬಿಟ್ಟು ಹದಿಮೂರು ಓಟು ಹಾಕಿದ್ರು. ಅದು ಯಾಕೆ ಹಾಕಿದ್ರು ಅಂದರೆ ಅವ್ರು ಒಂದ್ಸರಿ ಯೋಚನೆ ಮಾಡಬೇಕು. ನಾನು ಆ ಹದಿಮೂರು ಜನ ಓಟ್ ಹಾಕಿದೆ ಅಂತೇಳಿ, ಯಾಕಂದರೆ ಅವ್ರು ಆತ್ಮಸಾಕ್ಷಿಯಾಗಿ ಹಾಕಿದ್ರು, ಸಹಕಾರ ಸಂಘಗಳ ಹಿತದೃಷ್ಟಿಯಿಂದ ಆ, ಹಾಕಿದಂಥ ಆ ಮತದಾರಿ ನಾನು ಈ ಮೂಲಕ ನಾನು ಅಭಿನಂದಿಸ್ತೇನೆ. ಆ, ನಿಜಕ್ಕೂ ಇಂಥ ಒತ್ತಡದಲ್ಲೂ, ಇಂಥ ಬೆದರಿಕೆ, ತೋಳ್ಬಲ, ಹಣಬಲ, ಅಧಿಕಾರದ ಬಲ, ಇಂಥ ಒತ್ತಡದಲ್ಲೂ ಸಹ ಆತ್ಮಸಾಕ್ಷಿಯಾಗಿ ನಮಗೆ ಹದಿಮೂರು ಮತಗಳನ್ನು ಹಾಕಿದ್ದಕ್ಕೆ ನಾನು ಅವರಿಗೆ ನಮಗೆ ಅಭಿನಂದಿಸ್ತಾ, ಮತ್ತೆ ಇಲ್ಲಿ ಏನು ನಡೆದಿದೆ ಅಂದರೆ ಅಕ್ರಮ ಈ ಚುನಾವಣೆಯಲ್ಲಿ ಸುಮಾರು ಮೂರು ಓಟ್ಗಳನ್ನು ಪಕ್ಕ ನಮಗೆ ಅದನ್ನು ವಿರೋಧ ಮಾಡ್ಕೊಂಡ್ಬಂದು ಅವ್ರು ಕರೆದ್ರೂ ಸಹ ಹೋಗಿರಲ್ಲ, ನಾವು ಬರಲ್ಲ ಎಲ್ಲಿಗೂ ಅಂತೇಳಿ. ಅಂಥವ್ರನ್ನ ಒಂದು ಮೂರು ಜನನ ಅವರ ಬೆಟಾಲಿಯನ್ ಕಳಿಸಿ ರಾತ್ರಿ ರಾತ್ರಿನೇ ಅವ್ರನ್ನೆಲ್ಲ ಹೆದರಿಸಿ, ನೀವು ಇಂಥದಕ್ಕೆ ನನಗೆ ಗೊತ್ತಾಗಬೇಕು ನೀವು ಓಟ್ ಹಾಕಿರೋದು, ಇಲ್ಲ ಅಂದರೆ ನಿಮಗೆ ನಾನು ಯಾವ ರೀತಿ ನನ್ನ ನಂತರ ನಿಮಗೆ ತೊಂದರೆ ಆಗುತ್ತೆ ಅಂತ ನೋಡ್ರಿ ಅಂತೇಳಿ ಅಧಿಕಾರಿಗಳ ಮುಖಾಂತರ, ಅವ್ರ ಸೂಪರ್ವೈಸರ್ಗಳ ಮುಖಾಂತರ ಅವ್ರನ್ನ ರಾತ್ರಿ ರಾತ್ರಿ ಕರೆಸಿದ್ದು ಬೆಳಿಗ್ಗೆ ಹಾಕ್ಸಿದ್ದಾರೆ. ಆದರೆ ಅವ್ರಿಗೊಂದು ಗುರುತ ಕೊಟ್ಟಿದ್ರಂತೆ, ಏನಂತ, ನೀವು ಎರಡೆರಡು ಚಿಹ್ನೆ ಒತ್ತಬೇಕು ಅಂತ. ಅವ್ರದ್ದು ಚಿಹ್ನೆ ಆಟೋ ಚಿಹ್ನೆ, ಆ ಕಡೆ ಈ ಕಡೆ ಎರಡು ಕಡೆ ಗುದ್ದಿದ್ದಾರೆ, ಸೀಲ್ ಗುದ್ದಿದ್ದಾರೆ, ಮತ್ತೊಂದಕ್ಕೆ ಮೂರು ಸೀಲ್ ಗುದ್ದಿದ್ದಾರೆ. ಹೀಗೆ ಈ ರೀತಿ ಅವರಿಗೆ ಗುರುತ ಕೊಟ್ಟಿದ್ದಾರೆ, ನೀವು ಇದು ಹಾಕಿಲ್ಲ ಅಂದರೆ ನೀವು ಹಾಕಿಲ್ಲ ಅಂತ ನನಗೆ ಅಂತೇಳಿ. ಈ ರೀತಿಯ ಬಲಾತ್ಕಾರಗಳು ಮೊನ್ನೆ ಚುನಾವಣೆಯಲ್ಲಿ ಅಕ್ರಮವಾಗಿ ನಡೆದಿದೆ. ನಾನು ಹೇಳೋದು ಏನಪ್ಪ ಅಂದರೆ, ಈ ಈ ಜಿಲ್ಲಾಧಿಕಾರಿಗಳಿಗೆ ಯಾವ ಕಾರಣಕ್ಕೂ ಅದನ್ನು ಮರು ಎಣಿಕೆ ಮಾಡಿ, ನಾವು ಯಾಕಂದ್ರೆ ಅಲ್ಲೇ ಅಬ್ಜೆಕ್ಷನ್ ಮಾಡಿದ್ವು, ನಾನು ಭರಮಣ್ಣರು ಎಣಿಕೆಯಲ್ಲಿ ಇದ್ದು, ಇದು ಅಕ್ರಮ ನಡೆದಿದೆ, ಇದನ್ನ ಕ- ಪರಿಗಣನೆ ಮಾಡಬಾರ್ದು, ಪರಿಸ್ಥಿತಿ ಪರಿಗಣನೆ ಮಾಡಬಾರ್ದು ಅಂತ. ಆದರೆ ಇಲ್ಲ, ಅದನ್ನ ಆ ಸಂದರ್ಭದಲ್ಲಿ ಅವರ ಅಧಿಕಾರದ ಇದರಿಂದ ಅಧಿಕಾರದ ದುರ್ಬಳಕೆ ಮಾಡ್ಕೊಂಡು ಅದನ್ನ ಸಿಂಧು ಮಾಡ್ತಿದ್ವಿ. ಆದರೆ ನಿಜಕ್ಕೂ ಅದು ಅಕ್ರಮ ಇರೋದು, ಅದು ಅಸಿಂಧು ಮಾಡಬೇಕು. ನಾವು ಜಿಲ್ಲಾಧಿಕಾರಿಗಳಿಗೆ ಈ ಮೂಲಕ ನಾನು ಮನವಿ ಮಾಡೋದೇನಪ್ಪ ಅಂದರೆ, ಅದನ್ನ ಮರು ಎಣಿಕೆ ಮಾಡಿ ಜಿಲ್ಲಾಧಿಕಾರಿಗಳ ಮುಖಾಂತರ ಎಣಿಕೆ ಮಾಡಿ ಅದೇನು ಮೂರು ಓಟು ಅದನ್ನ ಡಬಲ್ ಸೀಲ್ ಹಾಕಿದ್ದಾರೆ ಮತ್ತೆ ಮೂರು ಸೀಲ್ ಹಾಕಿದ್ದಾರೆ, ಅದನ್ನ ರಿಜೆಕ್ಟ್ ಮಾಡಬೇಕು. ತಿರಸ್ಕೃತ ಮಾಡಿದರೆ ಹಂಡ್ರೆಡ್ ಪರ್ಸೆಂಟ್ ನಮಗೆ ನಮ್ಮ ಗೆಲುವು ಇದೆ. ಅದು ಮತ್ತೆ ಅಕ್ರಮ ಆಗಿದೆ ಅನ್ನೋದು ಮೇಲ್ನೋಟಕ್ಕೆ ಅದು ಸಾಬೀತಾಗ್ತಾ ಇದೆ. ಹಾಗಾಗಿ ಒಬ್ಬ
ಕೋರ್ಟ್ ಪ್ರಶ್ನೆ ಮಾಡ್ತೀನಿ ಅಂತ ಹೇಳಿ.
ಅದನ್ನ ನಾವಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಾವು ನ್ಯಾಯಾಲಯಕ್ಕೆ ಹೋಗಿ ಅದನ್ನ ಮರು ಎಣಿಕೆ ಮಾಡಿ ಮತ್ತೆ ಅದನ್ನ ತಿರಸ್ಕೃತ ಮಾಡೋಕ್ಕೆ ನಾವು ಕೋರ್ಟಿಗೆ ಒಂದು ಮನವಿ ಸಲ್ಲಿಸ್ತೇವೆ ಒಂದು. ಆದರೆ ಒಬ್ಬ ಶಾಸಕರಾಗಿ ಎಲ್ಲ ಒಂದು ಕಡೆ ಈ ರೀತಿಯ ಅಧಿಕಾರದ ದುರ್ಬಳಕೆ ಮಾಡಿಕೊಂಡು ಅನುಭವಸ್ಥರನ್ನ ಮೂಲೆ ಗುಂಪು ಮಾಡಿ ಮುಂದಿನ ದಿನಗಳಲ್ಲಿ ಸೊಸೈಟಿಗಳು ಸಹ ರಾಜಕಾರಣವನ್ನು ಅಲ್ಲಿಗೆ ಬೆರೆಸಿ ಮಾಡೋಂಥ ಕೆಲಸ ಹುನ್ನಾರ ನಡೆದಿದೆ. ಯಾಕಂದರೆ ಸುಮಾರು ನಲವತ್ತೈದು ವರ್ಷದಿಂದ ಸಹಕಾರ ಸಂಘಗಳು ಬೆಳೆದು ಬಂದದ್ದು, ಇವತ್ತಿಗೂ ಸಹ ಅಲ್ಲಿ ರಾಜಕಾರಣ ಎಂಟ್ರಿ ಆಗಿಲ್ಲ. ಈ ನಾನು ಸಹ ಸುಮಾರು ಮುಚ್ಚೋದಂಥ ಸೊಸೈಟಿನ ಸುಮಾರು ಹದಿನೆರಡು ಹದಿಮೂರು ವರ್ಷದಿಂದ ಸಹ ನಡೆಸಿ ಬಂದಂಥ ಸೊಸೈಟಿಗಳು. ಇಲ್ಲಿ ಯಾವುದೇ ರೀತಿಯಲ್ಲಿ ಯಾವುದೇ ಒಂದು ಪಕ್ಷದವರು ಇಲ್ಲ, ಎಲ್ಲ ಪಕ್ಷದವರು ಸಹ ಅದಕ್ಕೆ ಆಸಕ್ತಿ ಇದ್ದಂಥವ್ರು ನಿರ್ದೇಶಕ ಸ್ಥಾನಕ್ಕೆ ಬರ್ತಾರೆ. ಡೆಲಿಗೇಷನ್ ಸಹ ಅದೇ ರೀತಿಯಲ್ಲಿ ಆಗುತ್ತೆ. ಇಲ್ಲಿ ಇಲ್ಲಿಯವರೆಗೆ ನಡೆದು ಬಂದಿರೋದು ಹೆಂಗೆ ಅಂದರೆ, ಇಡೀ ಜಿಲ್ಲೆಯಲ್ಲಿ, ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಸಹಕಾರ ಸಂಘ ನಡೆಸಿ ಬಂದಂಥ ರಾಜಕಾರಣಕ್ಕೆ ಹೋಗಿದ್ದಾರೆ ಬಿಟ್ಟರೆ ರಾಜಕಾರಣದಿಂದ ಯಾರು ಮತ್ತೆ ಪುನಃ ನಾನು ಸಹಕಾರ ಸಂಘಕ್ಕೆ ಬರ್ತೀನಿ ಅಂತ ಬಂದದ್ದು ಅದರಲ್ಲೂ ಈ ಕರ್ನಾಟಕದಲ್ಲಿ ಸಾಗರ ಕ್ಷೇತ್ರದಲ್ಲಿ ಪ್ರಥಮ ಬಾರಿ.
Good morning.
ಹಾಗಾಗಿ ಎಲ್ಲೋ ಒಂದು ಕಡೆ ನಮಗೆಲ್ಲ ಆತಂಕ ಏನಾಗಿದೆ, ಎಲ್ಲ ಪಾಪ ಸಹಕಾರ ಸಂಘದವರಿಗೂ ಸಹ ಏನು ಆತಂಕ ಆಗಿದೆ ಅಂದರೆ, ಮುಂದಿನ ದಿನಗಳಲ್ಲಿ ಇಷ್ಟು ವರ್ಷ ಕಟ್ಟಿ ಬೆಳೆಸಿ ಬಂದಂಥ ಸಹಕಾರ ಸಂಘಗಳು ಮುಂದಿನ ದಿನಗಳಲ್ಲಿ ಎಲ್ಲಿ ಹಾಳಾಗುತ್ತೋ ಏನೋ ಅನ್ನೋದ್ರ ಬಗ್ಗೆ ಪಾಪ ಆತಂಕಗೊಂಡಿದ್ದಾರೆ.
ಹಾಂ, ಹೇಳಿ ಹೇಳಿ ಹೇಳಿ. ಹ್ಞೂ.
ರಾಜಕೀಯ ಪ್ರವೇಶ.
ನಿಜಕ್ಕೂ ರಾಜಕೀಯ ಪ್ರವೇಶ ಆಯ್ತಲ್ಲ, ರಾಜಕಾರಣಿಗಳು ಇದಕ್ಕೆ ಪ್ರವೇಶ ಆಗಲ್ಲ ಅಂತ ಹೇಳಿ ಪಾಪ ಆತ ಆತಂಕಗೊಂಡಿದ್ದಾರೆ. ತಾವು ಯಾರು ಆತಂಕಗೊಳ್ಬಾರ್ದು. ಅದಕ್ಕೆ ಸಾಕಷ್ಟು ಸಹಕಾರ ಸಂಘಗಳಿಗೆ ಬೆಂಬಲ ಕೊಟ್ಟು ಬರೋ ಅಂಥವ್ರು ಸಹಕಾರ ಸಂಘ ಬೆಳೆಸಿ ಕಟ್ಟಿ ಬೆಳೆಸಿ ಬಂದಂಥವ್ರು ಇದ್ದಾರೆ. ನಿಮ್ಮ ಜೊತೆಗೆ ನಾವು ಸಹ ತಮ್ಮ ಜೊತೆಗೆ ಇತ್ತು. ಇರೋದ್ರ ಜೊತೆಗೆ ನಿಜಕ್ಕೂ ಗೋಪಾಲಕೃಷ್ಣ ಅವರ ಗೆಲುವು ಗೆಲುವಲ್ಲ. ಒಬ್ಬ ಶಾಸಕರು ಇಪ್ಪತ್ತಾರು ಜನ ತಗೊಂಡೋಗಿ ಹಿಡ್ಕೊಂಡು ಬಂದು ಅದನ್ನ ಒಂದು ಓಟಲ್ಲಿ ಗೆಲ್ತಾರೆ, ಅದು ಅಕ್ರಮವಾಗಿ ಈ ರೀತಿಯ ಹೆದರಿಸಿ ಬೆದರಿಸಿ ಅಂದ್ರೆ ನಿಜಕ್ಕೂ ನಾಚಿಕೆಗೇಡು. ಅವರು ಇದು ಗೆಲುವೇ ಅಲ್ಲ. ಅದಕ್ಕೇನಾದ್ರು ನೈತಿಕತೆ ಇದ್ದು ಈ ಕ್ಷೇತ್ರದ ಶಾಸಕರು ಅಂತ ಹೇಳಿ ಗೌರವ ಇದ್ದು ಪ್ರಜಾಪ್ರಭುತ್ವದ ಬಗ್ಗೆ ನಂಬಿಕೆ ಇದ್ರೆ ಅವರು ಈ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಯಾರೋ ಒಬ್ಬರನ್ನ ಅನುಭವಸ್ಥರನ್ನ ಸುಮಾ ಸೊ ಯಾಕಂದ್ರೆ ಸಹಕಾರ ಸಂಘದಲ್ಲಿ ಇಪ್ಪತ್ತು ಮೂವತ್ತು ವರ್ಷದಿಂದ ಅಧ್ಯಕ್ಷರಾಗಿ ಕಟ್ಟಿ ಬೆಳೆಸಿ ಬಂದಂಥವ್ರು ಇದ್ದಾರೆ.
ಇವ್ರು ರಾಜೀನಾಮೆ ಕೊಟ್ಟು ಅಂತ ಅನುಭವಸ್ಥರನ್ನ ಕಳಿಸಿದ್ರೆ ಸಹಕಾರ ಸಂಘದ ಹಿತದೃಷ್ಟಿಯಿಂದ, ರೈತರ ಹಿತದೃಷ್ಟಿಯಿಂದ, ಎಲ್ಲ ಒಂದು ಕಡೆ ಈ ಪ್ರಜಾಪ್ರಭುತ್ವದ ಹಿತದೃಷ್ಟಿಯಿಂದ ಒಳ್ಳೆಯದು ಅಂತ ಈ ಮೂಲಕ ಕೇಳ್ತೀನಿ. ಒಂದು ವೇಳೆ ಅವ್ರು ರಾಜೀನಾಮೆ ಕೊಟ್ಟಿಲ್ಲ ಅಂದರೆ ನಾವು ಈ ಮೂರು ಓಟಿಂದ ಏನು ಅಕ್ರಮವಾಗಿ ಹಾಕ್ಸಿದ್ದಾರೆ ಅದಕ್ಕೆ ನಾವು ಕೋರ್ಟಲ್ಲಿ ಪ್ರಶ್ನೆ ಮಾಡ್ತೀವಿ. ಅದನ್ನು ಇವರ ಸ ಏನು ಸದಸ್ಯತ್ವವನ್ನು ವಜಾ ಮಾಡೋಕ್ಕೆ ಮುಂದಿನ ದಿನಗಳಲ್ಲಿ ಹೋರಾಟ ಮಾಡ್ತೀವಿ. ಅಲ್ಲ, ಇದರಲ್ಲಿ ಏನಪ್ಪ ಅಂದರೆ ಅನುಭವಸ್ಥರು ಬೇಕು, ಸೊಸೈಟಿಗಳು ಸಹಕಾರ ಸಂಘಗಳು ಹಾಳಾಗ್ಬಾರ್ದು ಅನ್ನೋದು ಎಲ್ಲರ ಮನಸ್ಥಿತಿ ಇತ್ತು. ಹೆಚ್ಚು ಕಮ್ಮಿ ಮೂವತ್ತು ಓಟ್ ಇತ್ತು. ಮೂವತ್ತು ಓಟಲ್ಲಿ ಒಂದು ವೇಳೆ ಇಪ್ಪತ್ತೊಂಬತ್ತು ಜನರ ಮನಸ್ಸಲ್ಲೂ ಅದೇ ಇತ್ತು. ಆದರೆ ಇವರು ಶಾಸಕರು ಏನಾದ್ರು ಈ ರೀತಿಯ ಒತ್ತಡ ಹಾಕದೆ ಪ್ರಾಮಾಣಿಕವಾಗಿ ಅಪ್ಲಿಕೇಶನ್ ಹಾಕಿ ನನ್ನ ರೀತಿಯಲ್ಲಿ, ಯಾಕಂದರೆ ನಾನು ಎಲ್ಲೂ ಯಾರನ್ನೂ ಕರ್ಕೊಂಡು ಹೋಗಿಲ್ಲ, ಎಲ್ಲೂ ಹೋಗಿಲ್ಲ, ನಾವೇನಪ್ಪ ಆತ್ಮಸಾಕ್ಷಿಯಾಗಿ ನೀವು ಓಟ್ ಹಾಕಿ ಅಂತ ಒಂದು ಮನವಿ ಮಾಡಿದ್ದು ಅಷ್ಟೇ ಬಿಟ್ಟರೆ ಅದಕ್ಕೆ ನನಗೆ ಹದಿಮೂರು ಓಟ್, ನನ್ನ ಸೇರಿ ಹದಿನಾಲ್ಕು ಓಟ್ ಬಂದಿದೆ. ಇವರು ಮೂರು ಮೂರು ದಿವಸಗಟ್ಟಲೆ ರೆಸಾರ್ಟಿಗೆ ಹೋಗಿ ತೋಳ್ಬಲ ಮಾಡಿ ಅಧಿಕಾರ ದುರುಪಯೋಗ ಪಡಿಸಿದ್ರು ಸಹ ಅವರಿಗೆ ಒಂದು ಓಟಲ್ಲಿ ಗೆದ್ದಿದ್ದಾರೆ. ಆದರೆ ಇಲ್ಲಿ ಬಿ ಜೆ ಪಿ ಕಾಂಗ್ರೆಸ್ ಅನ್ನೋಕ್ಕಿಂತಲೂ ಅವ್ರು ಬೇಡ ಅನ್ನೋದಿತ್ತು. ಅವ್ರೇನಾದ್ರು ನನ್ನ ನನ್ನ ರೀತಿಯಲ್ಲಿ ಚುನಾವಣೆ ಮಾಡಿದರೆ ಅವ್ರಿಗೆ ಬಂದು ಬರೋದೇ ಮೂರಿಂದ ನಾಲ್ಕು ಓಟ್ ಬರ್ತಿತ್ತು ಅಷ್ಟೇ. ಅವ್ರು ಈಗಲೂ ರಾಜೀನಾಮೆ ಕೊಟ್ಟು ಎರಡು ಜನ ಅಪ್ಲಿಕೇಶನ್ ಹಾಕ್ತಾರೆ, ಎಲ್ಲೂ ಹೋಗದೆ ಅವ್ರವ್ರು ಸ್ವತಂತ್ರವಾಗಿ ಓಟ್ ಹಾಕಕ್ಕೆ ಬಿಟ್ಟರೆ ಅವ್ರಿಗೆ ಈಗಲೂ ಮೂರಿಂದ ನಾಲ್ಕು ಓಟ್ ಅಷ್ಟೇ ಬರೋದು. ಆ ದೃಷ್ಟಿಯಿಂದ ಎಲ್ಲ ಒಂದು ಕಡೆ ಅವ್ರ ಪಾಪ ಭಯಭೀತರಾಗಿ ಅದು ಮತ್ತೆ ಈ ರೀತಿಯ ತಾವು ಓಟ್ ಹಾಕಿರೋದು ನನಗೆ ಗೊತ್ತಾಗಬೇಕು ಅಂತ ಹೇಳಿ ಅವ್ರಿಗೆಲ್ಲ ಒಂದು ಕಡೆ ಆ ಮಾರ್ಕ್ ಕೊಟ್ಟಿರೋದ್ರಿಂದ ಅವ್ರು ಗೆಲುವು ಸಾಧಿಸಿದ್ದಾರೆ ಬಿಟ್ಟರೆ ಮತ್ತೆ ಇಲ್ಲಾಂದ್ರೆ ಬೇರೆ ಯಾವುದೇ ಕಾರಣಕ್ಕಿಲ್ಲ. ಮತ್ತು ಅನೇಕ ದೇವಸ್ಥಾನಗಳಿಗೆ ಹೋಗಿ ಅಲ್ಲೋ ಇಲ್ಲೋ ಆಣೆ ಪ್ರಮಾಣ ಮಾಡಿಸಿದ್ದು, ಅವ್ರ ಮಕ್ಕಳ ಮೇಲೆ ಆಣೆ ಮಾಡಿಸಿದ್ದು, ಈ ರೀತಿಯೆಲ್ಲ ಪ್ರಯೋಗವನ್ನು ಮಾಡಿದಕ್ಕೋಸ್ಕರ ಇವತ್ತು ಒಂದು ಓಟಲ್ಲಿ ಗೆದ್ದರೆ ಈ ರೀತಿಯ ಒಬ್ಬ ಶಾಸಕರಿಗೆ ಈ ಸ್ಥಿತಿ ಬಂದಿರೋದು ನಮಗೆ ನಿಜಕ್ಕೂ ಈ ತಾಲೂಕಿನ ಹಾಗೆ ದುರದೃಷ್ಟ, ಅವಮಾನ.